ಬಿಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಎಚ್ ಎನ್ ಅಶೋಕ್ ಅವರ ಮುಖಂಡತ್ವದಲ್ಲಿ ಇಂದು ಅಗಲಕೋಟೆ ವಿಎಸ್ಎಸ್ನ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಮಹದೇವಯ್ಯ ಮತ್ತು ಉಪಾಧ್ಯಕ್ಷರಾಗಿ ಜಯಮ್ಮರವರು ಆಯ್ಕೆಯಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರುಗಳು, ಸಂಘದ ನಿರ್ದೇಶಕರುಗಳು, ಬಮೂಲ್ನ ಮಾಜಿ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರು, ಕಾರ್ಯದರ್ಶಿಗಳಾದ ನರಸಿಂಹಯ್ಯನವರು ಮುಂತಾದ ಗಣ್ಯರು ಉಪಸ್ಥಿತರಿದ್ದರು.
ಸರ್, ಇದು ಅಗಲಕೋಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸುಮಾರು ನಲವತ್ತೈವತ್ತು ವರ್ಷಗಳಿಂದಲೂ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಯಾವತ್ತೂ ಕೂಡ ಇಲ್ಲಿ ಚುನಾವಣೆ ಆಗಿಲ್ಲ ಅಂತಕ್ಕಂಥದ್ದೇ ಇದ್ರದ್ದು ಹೆಗ್ಗಳಿಕೆ. ಎಲ್ಲ ಒಮ್ಮತದಿಂದ ಪಕ್ಷಾತೀತವಾಗಿ ಇಲ್ಲಿ ಯಾವ ಪಕ್ಷದ ಹಿತಾಸಕ್ತಿಯನ್ನು ಬೆರೆಸದೆ ಪಕ್ಷಾತೀತವಾಗಿ ಒಂದು ಚುನಾವಣೆಯನ್ನು ನಡೆಸಿರ್ತಕ್ಕಂಥದ್ದು. ಹಾಗೆಯೇ ಎಲ್ಲರೂ ಕುಳಿತು ಇವತ್ತು ಅವತ್ತು ಚುನಾವಣೆ ಪೂರ್ವದಲ್ಲಿ ಒಂದು ನಾಲ್ಕೈದು ಜನ ಯಾವುದೇ ಪಕ್ಷಕ್ಕೂ ಸೇರದೇ ಇರೋರು ಉಮೇದುವಾರಿಕೆಯನ್ನು ಸಲ್ಲಿಸಿ ನಮ್ಮ ಯಾರ ಹಿಡಿತಕ್ಕೂ ಸಿಗದೆ ಹೊರಟೋದ್ರು ಅನ್ನೋಂಥ ಕಾರಣಕ್ಕೆ ಪಕ್ಷಾತೀತವಾಗಿ ಏನು ಕ್ಯಾಂಡಿಡೇಟ್ಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೋ ಯುನಾನಿಮಸ್ ಆದರೂ ಕೂಡ ಇಂತಿಂಥವರೇ ಇರಬೇಕು ಅಂತ ಅಂದ್ಬಿಟ್ಟು ಆ ಥರದವರನ್ನೇ ಚುನಾವಣೆಯ ಒಂದು ಕರಪತ್ರದಲ್ಲೂ ಕೂಡ ಐದು ಜನಗಳ ಅಂದರೆ ಐದು ಜನ ಬೇರೆ ಬೇರೆ ನಾವು ರಾಜಕೀಯ ರಾಜಕೀಯವಾಗಿ ಬೇರೆ ಪಕ್ಷಕ್ಕೆ ಸೇರಿದ್ರು ಕೂಡ ಈ ಒಂದು ಸಹಕಾರ ಸಂಸ್ಥೆ ಒಳಗೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ಏಕತೆಯನ್ನ ಸಾರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದೇ ಮತ ಒಂದೇ ಕರಪತ್ರದಲ್ಲಿ ಎಲ್ಲರ ಹೆಸರನ್ನ ಮುದ್ರಿಸಿ ಸಾಮೂಹಿಕವಾಗಿ ಮತವನ್ನ ಕೇಳ್ಕೊ ಬಂದಂಥದ್ದು ಬಹಳ ಅಪರೂಪದ ಪ್ರಸಂಗ. ಇತ್ತೀಚಿನ ರಾಜಕೀಯದ ದಿನಗಳಲ್ಲಿ ಸಣ್ಣ ಗ್ರಾಮ ಪಂಚಾಯಿತಿ ಚುನಾವಣೆ ಅಥವಾ ಒಂದು ಹಾಲಿನ ಡೈರಿ ಚುನಾವಣೆ ಅಂದ್ರೇನೆ ಪಕ್ಷ ಇನ್ನೊಂದು ಜಾತಿ ಮೇಲೆ ಒಡೆದು ಚಿತ್ರಾನ್ನ ಆಗ್ತಕ್ಕಂಥ ವ್ಯವಸ್ಥೆ ಇರೋಂಥ ಸಂದರ್ಭದಲ್ಲಿ ಹದಿನೈದು ಇಪ್ಪತ್ತಳಿಗಿಂತ ಹೆಚ್ಚು ಒಂದು ಸಾವಿರ ಮತದಾರರಿಗಿಂತ ಹೆಚ್ಚು ಮತದಾರರನ್ನು ಹೊಂದಿರತಕ್ಕಂಥ ಈ ಸಂಸ್ಥೆ ಪಕ್ಷಾತೀತವಾಗಿ ಒಂದೇ ಕರಪತ್ರದಲ್ಲಿ ಚುನಾವಣೆಗೆ ನಿಂತಿರ್ತಕ್ಕಂಥ ಐದು ಜನ ಒಂದೇ ಕರಪತ್ರದಲ್ಲಿ ಮುದ್ರಣವನ್ನು ಮಾಡಿಸಿ ನಾವೆಲ್ಲ ಒಗ್ಗಟ್ಟಾಗಿ ಮತವನ್ನು ಕೇಳಿ ಆಯ್ಕೆಯಾದಂಥ ಸಂದರ್ಭದಲ್ಲೂ ಕೂಡ ಇವತ್ತು ಕುಳಿತು ಒಂದು ಯುನಾನಿಮಸ್ ಆಗಿ ಒಂದು ವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸಹಕಾರ ಸಂಸ್ಥೆ ಅಥವಾ ಮಾಗಡಿ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಬಹಳ ಸಹಕಾರಿ ಧೋರಣೆ ಮೇಲೇನೆ ನಡೀತಾ ಇದೆ. ನಿಜ ಅರ್ಥದ ಸಹಕಾರ ಸಂಸ್ಥೆಗಳಾಗಿವೆ ಅನ್ನೋಂಥದ್ರೊಳಗೆ ಇದು ಇನ್ನೊಂದು ಹೆಜ್ಜೆ ಮುಂದೆ ಅಂತಕ್ಕಂಥ ವಿಚಾರವನ್ನು ತಮಗೆ ತಿಳಿಯ ಬಯಸ್ತೇನೆ ಸರ್.
ಅಧ್ಯಕ್ಷರಾಗಿ ಮಾಡಿರತಕ್ಕಂಥ ಎಲ್ಲ ನನ್ನ ಬಂಧು ಎಲ್ಲ ಬಂಧುಗಳಿಗೆ ನನ್ನ ಕೃತಜ್ಞತೆಗಳನ್ನು ವಂದಿಸುತ್ತೆ, ನಿರ್ದೇಶಕ ಮಂಡಳಿಗೆ ವಂದಿಸುತ್ತೇನೆ.
ಎಲ್ಲರಿಗೂ ಎಲ್ಲರಿಗೂ ಕೃತಜ್ಞತೆ ನಿರ್ದೇಶಕ ಮಂಡಳಿಗೆ.